ಶ್ರೀ ವಿಜಯಾದ್ರಿ ವಿದ್ಯಾಸಂಸ್ಥೆಯ ನೂತನ ಆಡಳಿತ ಕಚೇರಿ ಉದ್ಘಾಟನೆ, ವಿಭಿನ್ನ ರೀತಿಯಲ್ಲಿ ಚೆಕ್ ಮೇಟ್ ಹಾಗೂ ಓಂ ಪೂಜಾ ಕಾರ್ಯಕ್ರಮ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ದಿನಾಂಕ ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಕೆಂಪೇಗೌಡ ಲೇಔಟ್ ಬಳಿ ಶ್ರೀ ವಿಜಯಾದ್ರಿ ಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಮಾತನಾಡಿದ ವಿಜಯಾದ್ರಿ ಸಂಸ್ಥೆಯ ಕಾರ್ಯಾಧ್ಯಕ್ಷರು ಬಾಬುಗೌಡರವರು, ಈ ಸಂಸ್ಥೆಯ ಅಧ್ಯಕ್ಷರಾದ ಆರ್ ನಾರಾಯಣಸ್ವಾಮಿ ಸಲಹೆ ಸೂಚನೆಗಳನ್ನು ಅನುಸರಿಸಿ ಈ ಶಾಲೆ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಾರಂಭವಾಗಿದ್ದು, ಇಲ್ಲಿ ನುರಿತ ಶಿಕ್ಷಕರು, ಮುಖ್ಯ ಶಿಕ್ಷಕರು ಹಾಗೂ ಉಪನ್ಯಾಸಕರು ಮತ್ತು ಆಡಳಿತ ವರ್ಗದವರು ಉತ್ತಮ ಆಡಳಿತ ನಡೆಸುತ್ತಾ ಬಂದಿದೆ. ನಮ್ಮ ಸಂಸ್ಥೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಡಾಕ್ಟರ್, ಇಂಜಿನಿಯರ್ ಪದವಿಗಳು ಪಡೆದಿದ್ದು, ಈ ಸಂಸ್ಥೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಡಾಕ್ಟರ್, ಇಂಜಿನಿಯರಿಂಗ್ ಉತ್ತಮ ಸೇವೆಯನ್ನ ಮಾಡಲು ಹಗಲು ಇರುಳು ವಿದ್ಯಾರ್ಥಿಗಳಿಗೆ ಬೋಧನೆ ಕೊಟ್ಟು ರಾಜ್ಯ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶ್ರೀ ವಿಜಯಾದ್ರಿ ಸಂಸ್ಥೆಗೆ ಹೆಸರು ಪಡೆಯಲು ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಸೌಲಭ್ಯ ಪಟ್ಟಣದ ಬಸ್ ನಿಲ್ದಾಣದಿಂದ ಮೂರು ಕಿಲೋಮೀಟರ್ ಒದಗಿಸಿಕೊಡುವ ಮೂಲಕ ಸಂಸ್ಥೆಯಿಂದ ತಾಲೂಕು ಆದ್ಯಂತ ಹತ್ತು ಬಸ್ಗಳು ಸೌಲಭ್ಯ ನೀಡುತ್ತೇವೆ. ಇದರ ಜೊತೆಗೆ ನೀಟ್, ಜೆಇಇ, ಸಿಇಟಿ ಪದವಿ ಕೊಡಿಸಲು ಮಂಗಳೂರು, ಆಂಧ್ರದ ಕಡೆಯಿಂದ ಉತ್ತಮ ಬೋಧಕರ ಮೂಲಕ ವ್ಯಾಸಂಗ ನೀಡುತ್ತೇವೆ. ನಂತರ ಮಾತನಾಡಿದ ವಿಜಯಾದ್ರಿ ಸಂಸ್ಥೆಯ ಅಧ್ಯಕ್ಷರು ಶ್ರೀಯುತ ಆರ್ ನಾರಾಯಣಸ್ವಾಮಿ, ಈ ಸಂಸ್ಥೆಯಲ್ಲಿ ಸುಸಜ್ಜಿತ ಕೊಠಡಿಗಳು, ಲ್ಯಾಬ್, ಗ್ರಂಥಾಲಯ, ಲ್ಯಾಪ್ಟಾಪ್ ತರಬೇತಿ, ಕ್ರೀಡಾ ತರಬೇತಿ, ಸಿಸಿ ಕ್ಯಾಮೆರಾ ಅಳವಡಿಕೆ, ಉತ್ತಮ ಬೋಧನೆ ಕೊಡಿಸುವ ತಿಂಗಳ ಪ್ರಗತಿ ಪರಿಶೀಲನೆ ಸಭೆ, ಉತ್ತಮ ಆಡಳಿತ ಬೋಧರು ಪ್ರಾಂಶುಪಾಲರಾದ ಶ್ರೀ ಶಿವಕುಮಾರ್, ಆಡಳಿತಾಧಿಕಾರಿಗಳು ವೆಂಕಟರಾಮ್ ರೆಡ್ಡಿ, ಶಾಲಾ ಮುಖ್ಯ ಶಿಕ್ಷಕಿ ಶ್ರುತಿ ಎಂಎ, ಪವಿತ್ರ ಎಂ, ಭವ್ಯ ಆರ್ಯ, ಸಂದೀಪ್, ಸತೀಶ್, ಪೃಥ್ವಿ, ಅನಿಲ್ ಕುಮಾರ್ ಉಪಸ್ಥಿತರಿದ್ದರು. ವಿಜಯಾದ್ರಿ ಕಾಲೇಜಿನಲ್ಲಿ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಅಡ್ಮಿಷನ್ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾರಂಭವಾಗಲಿದೆ.
ಏನು ಸರ್?
ವರವರವರ್ತಯೇ ಸ್ವಾಹ.
ಮಹಾಗಣಪತಯೇ ನಮಃ.
ಓಂ ನಮೋ ರಾತಪತಯೇ ನಮೋ ಗಣಪತಯೇ ನಮೋ ಪ್ರತಪತಯೇ ನಮಸ್ತೆ ಸ್ತೋ ಲಂಬೋದರಾಯ ಶ್ರೀ ವರವರವರ್ತಯೇ ಸ್ವಾಹ.
ಮಹಾಗಣಪತಯೇ ನಮಃ.
ಓಂ ಗಂ ಗಣಪತಯೇ ಸ್ವಾಹ.
ಮಹಾಗಣಪತಯೇ ನಮಃ.
ಓ ನಮೋ ರಾಧಪತಯೇ ನಮೋ ಗಣಪತಯೇ ನಮೋ ಪ್ರತಪತಯೇ ನಮಸ್ತೆ ಸ್ತು ಲಂಬೋದರಾಯ ಶ್ರೀ ವರವರವರ್ತಯೇ.
ಸಾರ್ವಜನಿಕರಿಗೆ ಎಲ್ಲರಿಗೂ ನಮಸ್ಕಾರ ಹಾಗೂ ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ಸ್ವಾಗತ. ಆ್ಯಕ್ಚುಲಿ ನಾನು ಶ್ರೀ ವಿಜಯಾದ್ರಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಯಾಗಿದ್ದೇನೆ. ನಮ್ಮ ಅಧ್ಯಕ್ಷರಾದಂಥ ಶ್ರೀಯುತ ಆರ್ ನಾರಾಯಣ ಸ್ವಾಮಿ ಅವರಿದ್ದಾರೆ. ನಾವು ಈ ಇವತ್ತಿನ ವಿಶೇಷ ಏನು ಅಂದರೆ, ಇವತ್ತು ನಮ್ಮ ಆಡಳಿತ ಕಚೇರಿಯನ್ನು ಉದ್ಘಾಟನೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಮಾಡರ್ನೈಸೇಷನ್ ಮಾಡಿ ಒಂಚೂರು ಉದ್ಘಾಟನೆ ಮಾಡೋಣ, ವಿಭಿನ್ನ ಶೈಲಿಯಲ್ಲಿ ಮಾಡೋಣ ಅಂತೇಳಿ ನಮ್ಮ ಅಧ್ಯಕ್ಷರ ಆದೇಶದ ಮೇರೆಗೆ ಒಳ್ಳೆ ವಾತಾವರಣ ಸೃಷ್ಟಿ ಮಾಡಿ ಒಳ್ಳೆ ಒಂದು ಆಫೀಸ್ನ ಮಾಡಿ ಇವತ್ತು ಉದ್ಘಾಟನೆಯನ್ನ ಮಾಡಿದ್ದೀವಿ. ಇದೇ ಥರ ಎರಡ್ ಸಾವಿರದ ಹದಿಮೂರರಿಂದ ನಮ್ಮ ಶ್ರೀ ವಿಜಯಾದ್ರಿ ಪಿ ಯು ಕಾಲೇಜು ಎರಡ್ ಸಾವಿರದ ಹದಿಮೂರರಿಂದ ಚಾಲ್ತಿಯಲ್ಲಿದೆ. ಎರಡ್ ಸಾವಿರದ ಹದಿಮೂರರಿಂದ ಒಳ್ಳೆ ರ್ಯಾಂಕಿಂಗ್ ರ್ಯಾಂಕಿಂಗ್ ಕೊಟ್ಟಿದ್ದಾರೆ. ಮೆಡಿಕಲ್ ಸೀಟ್ ಒಂದು ಐದಾರು ಸೀಟ್ ಆಗಿದೆ ನಮ್ಮಲ್ಲಿ. ಇಂಜಿನಿಯರಿಂಗ್ ಒಳ್ಳೆ ಇಂಜಿನಿಯರಿಂಗ್ ಸೀಟ್ಸ್ ಆಗಿದೆ. ನಮ್ಮಲ್ಲಿ ನುರಿತವಾದಂಥ ಅಧ್ಯಾಪಕರಿದ್ದಾರೆ. ಅಡ್ಮಿಷನ್ಸ್ ಯಾರಾದ್ರೂ ಆಗ್ಬೇಕಂದ್ರೆ ದಯವಿಟ್ಟು ಇವತ್ತಿಂದಾನೇ ನಮ್ಗೆ ಅಪ್ಲಿಕೇಶನ್ ತಗೋಬೋದು. ನಾಳೆಯಿಂದ ನಮ್ಮ ಆಫೀಸಲ್ಲಿ ಅಪ್ಲಿಕೇಶನ್ ಇರುತ್ತೆ. ನಮ್ದು ಲಿಮಿಟೆಡ್ ಇದೆ. ನಾವು ಮೂವತ್ತು ಜನದ ಮೇಲೆ ನಾವು ಅಡ್ಮಿಷನ್ ತಗೊಳ್ಳಲ್ಲ.
ಒಂದು ಸೆಕ್ಷನ್ಗೆ
ಒಂದು ಸೆಕ್ಷನ್ಗೆ ಮೂವತ್ತು ಜನದ ಮೇಲೆ ನಾವು ತಗೊಳ್ಳಲ್ಲ. ಮೂವತ್ತಿಂದ ಕೆಳಗಡೆ ಮೂವತ್ತೊಂದು ಬಂದ್ರೂ ಒಂದು ಮಗು ನಾವು ತಗೊಳ್ಳಲ್ಲ. ಸೊ ಆಸಕ್ತಿ ಇರುವಂಥವ್ರು ಇವಾಗಿಂದಲೇ ಅಡ್ಮಿಷನ್ ಮಾಡ್ಕೊಳ್ಳೋಕ್ಕೆ ಅಡ್ವಾನ್ಸ್ ಅಡ್ಮಿಷನ್ ಸ್ಟಾರ್ಟ್ ಮಾಡ್ಕೋಬೋದು. ಧನ್ಯವಾದಗಳು ಸರ್.
ಧನ್ಯವಾದ.
ಹೋಗ್ತಾ ಇದೆ ಅಂತ ಟ್ರ್ಯಾಕಿಂಗ್ ಮಾಡ್ತಾ ಇರ್ತೀವಿ. ಅದು ಪೇರೆಂಟ್ಗೂ ಟ್ರ್ಯಾಕಿಂಗ್ ಆಗ್ತಾ ಇರ್ತದೆ, ನಮ್ಮ ಶಾಲೆಯಲ್ಲೂ ಟ್ರ್ಯಾಕಿಂಗ್ ಆಗ್ತಾ ಇರ್ತದೆ. ಪ್ರತಿ ಮಾಸಿಕನೂ ನೆ- ಬರೋ ವರ್ಷದ ಮಾಸಿಕ ಮಾಡೋದು ಇವಾಗ ಮಾಡ್ತಾ ಇದೀವಿ. ಪ್ರತಿಯೊಂದು ಮಾಸಿಕ ಮೀಟಿಂಗ್, ಪೇರೆಂಟ್ಸ್ ಟೀಚರ್ ಮೀಟಿಂಗ್ ನಡೀತಾ ಇದೆ, ಬರ್ತಾ ಇದ್ದಾರೆ. ನೀವು ಬೇಕಾದ್ರೆ ನಮ್ಮ ಮಕ್ಕಳಲ್ಲಿ ಒಪಿನಿಯನ್ ಕೇಳ್ಬೋದು, ಯಾವ ತರ ಮಾಡ್ತಾ ಇದೀವಿ ಅಂತ ಮಕ್ಕಳನ್ನು ಕೇಳಿ.
Thank you sir.
Thank you.
ನಮ್ಮ ಆಡಳಿತ ಮಂಡಳಿ ಯಾರು ಯಾರು ಇದ್ದಾರೆ ಎಲ್ಲರನ್ನೂ ಕರೆಸಿ ಪ್ರತಿಯೊಂದು ಮಾಸಿಕ ಸಭೆಯಲ್ಲಿ ನಾವು ಡಿಸ್ಕಷನ್ ಮಾಡ್ತೀವಿ. ಮುಂದಿನ ಯಾವ ಥರ ಭವಿಷ್ಯ ಇದನ್ನ ನಿರ್ಧಾರ ತಗೋಬೇಕು ಅಂತ ನಾನು ಅವ್ರಿಗೆ ಒಂದು ನಿರ್ದೇಶನ ಕೊಡ್ತಾ ಇದ್ದೀನಿ. ಅದ್ರ ಪ್ರಕಾರ ಅವರೆಲ್ಲ ಮಾಡ್ತಾ ಇದ್ದಾರೆ.
Thank you sir. Sir, ಮಾತಾಡಿ ಸರ್.
ಸರ್, ಶ್ರೀ ಆರ್ ನಾರಾಯಣ ಸ್ವಾಮಿ ಆದ ನಾನು ಶ್ರೀ ವಿಜಯಾದ್ರಿ ಇನ್ಸ್ಟಿಟ್ಯೂಷನ್ ಅಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಸುಸಜ್ಜಿತವಾದ ಕೊಠಡಿಗಳು ಮತ್ತು ಎಲ್ಲ ವ್ಯವಸ್ಥೆಗಳನ್ನು ಕೊಟ್ಟಿದ್ದೀವಿ. ಅವರು ಮುಂದಿನ ಭವಿಷ್ಯಕ್ಕಾಗಿ ಮತ್ತು ಯಾವುದೇ ಒಂದು ಅಡಚಣೆ ಏನೂ ಇಲ್ದಿರ ಒಂದು ನಮ್ಮ ನಮ್ಮಲ್ಲಿ ಸಿ ಸಿ ಕ್ಯಾಮ್ರಾ ಆಗಲಿ, ಮತ್ತು ಬಸ್ ವ್ಯವಸ್ಥೆ ಆಗಲಿ, ಮತ್ತು ಬಸ್ನಲ್ಲಿ ಓಡಾಡಕ್ಕಂಥ ಒಂದು
ಸಿ ಸಿ ಟಿವಿ ಬಸ್ಸಿನ.
C C T V, ಪ್ಯಾನಿಕ್ ಬಟನ್,
ಮತ್ತು ಹಾಜರಾತಿಗೆ ಪ್ಯಾನಿಕ್ ಬಟನ್ನು ಪ್ರತಿಯೊಂದು ಹಾಕಿ ನಾವು ಎಲ್ಲರಿಗೂ ಒಂದು
ವ್ಯವಸ್ಥೆ ಮಾಡಿ.
ವ್ಯವಸ್ಥೆ ಮಾಡಿದ್ದೀವಿ.
ಸರ್, ತಮ್ಮಲ್ಲಿ ಒಂದು ಮಾತು.